ನಮಸ್ಕಾರ ವೀಕ್ಷಕರೇ, ಈ ದಿನ ಮತ್ತೊಂದು ಕವನವನ್ನ ವಾಚನ ಮಾಡೋದ್ರ ಜೊತೆಗೆ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಕವನ ಯಾವುದು, ಯಾವ ರೀತಿಯಾದಂತಹ ವಿಷಯ ವಸ್ತುವನ್ನ ಒಳಗೊಂಡಿದೆ ಅಂತ ಕವನವನ್ನ ವಾಚನ ಮಾಡ್ತಾ ವಿಶ್ಲೇಷಣೆಯನ್ನ ಮಾಡೋಣ ಬನ್ನಿ. ಹಾಗಾದ್ರೆ ಕವನದ ಶೀರ್ಷಿಕೆ chindiaayuvahudugi. ಇದನ್ನು ಬರೆದಂತಹ ಲೇಖಕರು ಡಾಕ್ಟರ್ ವಾಯ್.ಎಂ.ಯಾಕೊಳ್ಳಿ ಅಂತ. ಕವನ ತುಂಬಾ ಸುಂದರವಾಗಿರ್ತಕ್ಕಂಥದ್ದು, ಓದುಗರಿಗೆ ಯೋಚನೆ ಮಾಡ್ಲಿಕ್ಕೆ ಹಚ್ಬಿಡುತ್ತ. ಹಾಗಾದ್ರೆ ಬನ್ನಿ ಕವನ ಹೇಗಿದೆ ಅಂತ ನೋಡೋಣ. ದಿಟ್ಟಿಸಿ ನೋಡಿದರೆ ದಿಟ್ಟಿಸಿ ನೋಡಿದರೆ ಮಗಳ ವಯಸ್ಸು, ದಿಟ್ಟಿಸಿ ನೋಡಿದರೆ ಮಗಳ ವಯಸ್ಸು, ಇನ್ನೂ ಹೆಚ್ಚೆಂದರೆ ತಂಗಿಯಾಗಬಹುದಿತ್ತು, ಇನ್ನೂ ಹೆಚ್ಚೆಂದರೆ ತಂಗಿಯಾಗಬಹುದಿತ್ತು. ಕಿಟಕಿಯೊಳಗಿನಿಂದ ಕಾಣ ಸಿಗುತ್ತಾಳೆ, ಕಿಟಕಿಯೊಳಗಿನಿಂದ ಕಾಣ ಸಿಗುತ್ತಾಳೆ, ಮನೆಯ ಮುಂದಿನ ಕಸದ ತೊಟ್ಟಿಯ ಹೆಕ್ಕುವ ಹುಡುಗಿ, ಮನೆಯ ಮುಂದಿನ ಕಸದ ತೊಟ್ಟಿಯ ಹೆಕ್ಕುವ ಹುಡುಗಿ. ಎಲ್ರೂ ಕೂಡ ನಾವು ನೋಡೇ ನೋಡ್ತೀವಿ ಚಿಂದಿ ಆಯ್ತಕ್ಕಂತ ಹುಡುಗಿಯರನ್ನ ಅಥವಾ ಚಿಂದಿ ಆಯುವವರನ್ನ ನೋಡೇ ನೋಡ್ತಕ್ಕಂಥದ್ದು. ಇಲ್ಲೇ ಲೇಖಕರು ಸಮಾಜದಲ್ಲಿರ್ತಕ್ಕಂತ ಅಸಮಾನತೆಯನ್ನ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಯಾವ ರೀತಿಯಾಗಿ ಸಮಾನತೆ ಅಂತಕ್ಕಂಥದ್ದು ನಮ್ಮಲ್ಲಿ ಇಲ್ಲ, ಭೇದ ಭಾವಗಳನ್ನ ಕಾಣ್ತಾ ಹೋಗ್ತೀವಿ. ಒಂದು ಮಗು ಮನೆಯಲ್ಲಿ ಎಲ್ಲ ಸೌಲಭ್ಯಗಳನ್ನ ಹೊಂದಿ ಆ ಮಗು ಶಾಲೆಗೆ ಹೋಗ್ತಾ ಇದ್ರೆ, ಇಲ್ಲೇ ಈ ಮಗು ಚಿಂದಿಯನ್ ಆಯ್ತಾ ಇರ್ತಕ್ಕಂಥದ್ದು. ಇಲ್ಲೇ ಮೃದುವಾದಂತಹ ಲೇಖಕರ ಮನೋಭಾವವನ್ನು ಕೂಡ ನಾವು ಕಾಣ್ತೀವಿ. ಲೇಖಕರು ಒಬ್ಬ ಮಗಳಾಗಿ ಆ ಚಿಂದಿ ಆಯುವ ಹುಡುಗಿಯನ್ನ ನೋಡ್ತಕ್ಕಂಥದ್ದು, ಜೊತೆಗೆ ತಂಗಿಯೂ ಆಗಿ ನೋಡ್ತಕ್ಕಂಥದ್ದನ್ನ ಕಾಣ್ತಕ್ಕಂಥದ್ದು. ಇದು ಕೂಡ ಒಂದು ಬರವಣಿಗೆಯ ಆ ಬರವಣಿಗೆಯಲ್ಲಿ ಮನಸೆಳೆಯತಕ್ಕಂತ ವಿಷಯ ಅಂತಕ್ಕಂಥದ್ದು. ಇಲ್ಲೇ ಲೇಖಕರ ಎಷ್ಟೋ ಸೌಲಭ್ಯಗಳಿಂದ ವಂಚಿತರಾಗಿ ಚಿಂದಿ ಆಯುವವರು ಸಾಕಷ್ಟು ಜನ ಮಕ್ಕಳು ಚಿಂದಿ ಆಯ್ತಕ್ಕಂಥದ್ದು, ಅವರಿಗೇಕೆ ಇಂಥ ಸ್ಥಿತಿ ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು. ಸಾಕಷ್ಟು ವಿಚಾರಗಳನ್ನ ಹೇಳ್ತೀವಿ, ಅದು ನನ್ನಿಂದ ಆಗಿರ್ಬೋದು ಅಥವಾ ಇನ್ನೊಂದಿಷ್ಟು ಜನರಿಂದ ಆಗಿರ್ಬೋದು. ಆದ್ರ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಸಮಾನತೆ ಬಗ್ಗೆ ಮಾತಾಡ್ತೀವಿ, ಎಷ್ಟೋ ವಿಚಾರಗಳನ್ನ ಅಭಿವ್ಯಕ್ತಪಡಿಸ್ತೀವಿ. ಎಷ್ಟೋ ದುಡ್ಡಿರುತ್ತ, ಎಷ್ಟೋ ಅಧಿಕಾರ ಇರುತ್ತ, ಎಷ್ಟೋ ಮಕ್ಕಳಿಗೆ, ಬಡ ಮಕ್ಕಳಿಗೆ ನಾವು ಸವಲತ್ತುಗಳನ್ನು ಓದ್ಲಿಕ್ಕೆ ಕೊಡಬಹುದು. ಆದ್ರೆ ಆ ಸವಲತ್ತುಗಳನ್ನ ನಾವು ಕೊಡುವುದಕ್ಕ ಮುಂದೆ ಬರೋದಿಲ್ಲ ಅಂತಕ್ಕಂಥದ್ದು. ಆ ಒಂದು ಸ್ಥಿತಿಯನ್ನ ಇಟ್ಕೊಂಡು ಇಲ್ಲಿ ಲೇಖಕರು ಸೂಕ್ಷ್ಮವಾಗಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಹಾಗಾದ್ರೆ ಮತ್ತೊಂದಿಷ್ಟು ವಿಚಾರಗಳನ್ನ ಯಾವ ರೀತಿಯಾಗಿ ಹೇಳ್ತಾರೆ ಅಂತಕ್ಕಂಥದ್ದನ್ನ ನೋಡೋಣ ಬನ್ನಿ.
ನೆನಪಾಗುತ್ತಾರೆ ತಟ್ಟನೆ ದೊಡ್ಡ ದೊಡ್ಡ ವೇದಿಕೆಗಳ ಮೇಲೆ ಡೆಸ್ಕು ಟೇಬಲ್ಲುಗಳ ಬಡಿದು ಭಾಷಣ ಮಾಡುವ ವಿಚಾರವಂತರು, ಸಾಮಾಜಿಕ ನ್ಯಾಯದ ಬಗ್ಗೆ ಚರ್ಚಿಸುವ ಚರ್ಚಾಪಟುಗಳು. ನಿಜವಾಗ್ಲೂ ಕೂಡ ಶೋಚನೀಯವಾದಂತ ಪರಿಸ್ಥಿತಿ. ಸಮಾಜದಲ್ಲಿ ನಾವು ಸಾಕಷ್ಟು ರೀತಿಯಾಗಿ ದೊಡ್ಡ ಒಂದು ಆ ಹುದ್ದೆಯಲ್ಲಿರ್ತಕ್ಕಂಥವ್ರನ್ನ ನೋಡ್ತೀವಿ, ದೊಡ್ಡ ದೊಡ್ಡ ವಿಚಾರಗಳನ್ನು ಹೊಂದಿದಂತವ್ರನ್ನ ನೋಡ್ತೀವಿ, ಸಾಕಷ್ಟು ಓದಿಕೊಂಡವರಂತರನ್ನ ನೋಡ್ತಕ್ಕಂಥದ್ದನ್ನ ಕಾಣ್ತೀವಿ. ಆದ್ರೆ ಎಷ್ಟರ ಮಟ್ಟಿಗೆ ನಾವು ಇಂಥ ತಾರತಮ್ಯಗಳನ್ನ ಹೋಗಲಾಡಿಸ್ಲಿಕ್ಕೆ ಆ ಹೋರಾಡ್ತೀವಿ ಅಂತಕ್ಕಂಥದ್ದು. ಮತ್ತೆ ಕೆಲವೊಂದಿಷ್ಟು ಸೂಕ್ಷ್ಮವಾಗಿ ಯೋಚನೆ ಮಾಡ್ತಾ ಹೋದ್ರ, ಎಷ್ಟು ಯೋಚಿಸ್ತಾ ಹೋದ್ರೂ ಕೂಡ ಕೆಲವೊಂದು ಸಾರ್ಗಿ ಇಂಥ ಸಮಸ್ಯೆಗಳನ್ನ ನಮ್ಮಿಂದ ಬಿಡಿಸ್ಲಿಕ್ಕೆ ಸಾಧ್ಯನಾ, ಅಥವಾ ಇಂಥ ಆ ಸಮಸ್ಯೆಗಳನ್ನ ಉಲ್ಬಣಗೊಳ್ಳದ ಹಾಗೆ ತಡಿಲಿಕ್ಕೆ ಸಾಧ್ಯನಾ ಅಂತಕ್ಕಂತ ಪ್ರಶ್ನೆ ಹೇಳ್ತಕ್ಕಂಥದ್ದು. ಇಲ್ಲಿ ಲೇಖಕರ ಅದನ್ನೇ ಧ್ವನಿ ಎತ್ತಿ ಹೇಳ್ತಕ್ಕಂಥದ್ದನ್ನ ಕಾಣ್ತಾರೆ. ನೆನಪಾಗುತ್ತಾರೆ ತಟ್ಟನೆ ದೊಡ್ಡ ದೊಡ್ಡ ವೇದಿಕೆಗಳ ಮೇಲೆ ಡೆಸ್ಕ್ ಟೇಬಲ್ಗಳ ಬಡಿದು ಭಾಷಣವನ್ನ ಮಾಡ್ತಕ್ಕಂಥವ್ರು, ದೊಡ್ಡ ದೊಡ್ಡ ವ್ಯಕ್ತಿಗಳು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡ್ತಕ್ಕಂಥದ್ದನ್ನ ಕಾಣ್ತೀವಿ. ಆದ್ರೆ ಎಲ್ಲಿದೆ ನ್ಯಾಯ ಅಂತಕ್ಕಂಥದ್ದು, ಎಲ್ಲಿದೆ ಸಮಾನತೆ ಅಂತಕ್ಕಂಥದ್ದು? ಪ್ರತಿಯೊಂದರಲ್ಲಿಯೂ ಕೂಡ ಏರು ಪೇರುಗಳು ಕಂಡೇ ಕಾಣ್ತವೆ. ಇಂಥ ಏರು ಪೇರುಗಳು ಹೋಗ್ಬೇಕು ಅಂತಕ್ಕಂಥದ್ದು ಕವಿಯ ಭಾವ ಅಂತಕ್ಕಂಥದ್ದು. ಕವಿಯ ಭಾವ ಅಷ್ಟೇ ಅಲ್ಲ, ನಮ್ಮೆಲ್ಲರಿಗೂ ಕೂಡ ಓದುವಾಗ ಆ ಎಲ್ಲರಲ್ಲಿಯೂ ಕೂಡ ಬಂದು ಹೋಗತಕ್ಕಂತ ಸಂಚಾರಿ ಭಾವಗಳಾಗ್ಬಿಡ್ತಾವೆ. ಈ ಸಂಚಾರಿ ಭಾವಗಳಾಗ್ಬಾರ್ದು, ಸ್ಥಾಯಿ ಭಾವಗಳು ಆದಾಗ ಎಷ್ಟೋ ಒಂದಿಷ್ಟು ಒಳ್ಳೆಯ ಕಾರ್ಯಗಳು ನಮ್ಮಿಂದ ನಡಿಬಹುದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಹಾಗಾದ್ರೆ ಬನ್ನಿ ಮತ್ತೆ ಏನ್ ಹೇಳ್ತಾರೆ ಅಂತಕ್ಕಂಥದ್ದನ್ನ ನೋಡೋಣ. ಹುಡುಕುತ್ತಿದ್ದಾಳೆ ಕಸದ ಕುಪ್ಪೆಯಲ್ಲಿ ಕಳೆದು ಹೋದ ತನ್ನ ಬಾಲ್ಯವ. ಹುಡುಕುತ್ತಿದ್ದಾಳೆ ಕಸದ ಕುಪ್ಪೆಯಲ್ಲಿ ಕಳೆದು ಹೋದ ತನ್ನ ಬಾಲ್ಯವ, ತನಗೆ ಸಿಗಬೇಕಿರುವ ನ್ಯಾಯವ, ತನಗೆ ಸಿಗಬೇಕಿರುವ ನ್ಯಾಯವ. ಕಸ ಪ್ಲಾಸ್ಟಿಕ್ಕು ಎಸೆದು ಬಿಟ್ಟ ಅನ್ನ, ಕಸ ಪ್ಲಾಸ್ಟಿಕ್ಕು ಎಸೆದು ಬಿಟ್ಟ ಅನ್ನ. ಮನೆಯೊಳಗಿನ ಬೇಡದ ವಸ್ತುಗಳು, ಮನೆಯೊಳಗಿನ ಬೇಡದ ವಸ್ತುಗಳು ಹಾಕುತ್ತಾಳೆ ತನಗ ಬೇಕಾದುದನ್ನು, ಹಾಕುತ್ತಾಳೆ ತನಗೆ ಬೇಕಾದುದನ್ನು ತನ್ನ ಹೆಗಲ ಚೀಲಕ್ಕೆ, ತನ್ನ ಹೆಗಲ ಚೀಲಕ್ಕೆ. ಇಲ್ಲಿಯೂ ಕೂಡ ತುಂಬಾ ಸುಂದರವಾದಂತಹ ವಿಚಾರಗಳನ್ನ ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಕಸದ ತೊಟ್ಟಿಯಲ್ಲಿ ಕಳೆದು ಹೋದಂತ ಬಾಲ್ಯ ನಾವು ನೋಡ್ ನೋಡಿದೀವಿ ಸಾಕಷ್ಟು ಜನರು, ಆದ್ರ ಅದನ್ನ ಅಷ್ಟೊಂದು ಮನಸ್ಸಿನ ಮನಸ್ಪೂರ್ವಕವಾಗಿ ನೋಡಿರುವುದಿಲ್ಲ.
ಯಾವ ರೀತಿಯಾಗಿ ಅಂತೆ ಅಂದಾಗ, ಕಸದ ತೊಟ್ಟಿಯಲ್ಲಿ ಎಷ್ಟೋ ಚಿಕ್ಕ ಚಿಕ್ಕ ಮಕ್ಕಳು ಕಸವನ್ನ ಆರಿಸ್ಲಿಕ್ಕೆ, ಪ್ಲಾಸ್ಟಿಕ್ ಗಳನ್ನ ಆರಿಸ್ಲಿಕ್ಕೆ, ಚಿಂದಿಯನ್ನ ಆರಿಸ್ಲಿಕ್ಕೆ ಬಂದಿರ್ತಾರೆ. ಅವರನ್ನ ನೋಡಿದಾಗ ಅವರ ಬಾಲ್ಯ ಎಲ್ಲೇ ಕಳೆದು ಹೋಗ್ಬಿಟ್ಟಿರುತ್ತ ಅಂತಕ್ಕಂಥದ್ದು. ಬಾಲ್ಯವನ್ನ ಎಲ್ಲಿ ಹುಡುಕ್ತಿದ್ದಾಳೆ ಅಂದ್ರೆ ಕಸದ ತಿಪ್ಪೆಯಲ್ಲಿ ಹುಡುಕ್ಲಿಕ್ಕತ್ತಾಳ ಅಂತಕ್ಕಂಥ ಮಾತನ್ನ ಇಲ್ಲಿ ಲೇಖಕರು ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದು. ಇಷ್ಟೇ ಅಲ್ಲ, ಮತ್ತೊಂದಿಷ್ಟು ವಿಚಾರಗಳನ್ನ ಹೇಳ್ತಾರ. ಕಸ, ಪ್ಲಾಸ್ಟಿಕ್, ಎಸೆದು ಬಿಟ್ಟ ಅನ್ನ, ನಾವು ಅನ್ನಕ್ಕ ಮರ್ಯಾದೆಯನ್ನು ಕೊಡ್ಬೇಕು, ಬೆಲೆ ಕೊಡ್ಬೇಕು ಅಂತಕ್ಕಂಥದ್ದು. ಎಷ್ಟೋ ಸಾರ್ಗಿ ಅನ್ನವನ್ನ ಕೆಡಿಸ್ತಕ್ಕಂಥದ್ದು. ನಮಗ್ ಎಷ್ಟ್ ಬೇಕೋ ಅಷ್ಟ್ ಅನ್ನವನ್ನ ಅಥವಾ ಆ ಆಹಾರದ ಆಹಾರವನ್ನ ಮಾಡ್ಕೊಳ್ಬೇಕು. ಅದು ಬಿಟ್ಟು ಜಾಸ್ತಿ ಮಾಡಿ ತಿಪ್ಪೆಗೆ ಎಸಿತಕ್ಕಂಥದ್ದು. ಪ್ರಾಣಿ ಪಕ್ಷಿಗಳಿಗೂ ಕೂಡ ಕೆಲವೊಂದ್ಸರಿಗೆ ಹಾಕ್ಲಾರ್ದಂತದ್ದು ಅದನ್ನ ಕಸದ ತಿಪ್ಪೆಗೆ ಎಸಿತಕ್ಕಂಥದ್ದು. ಹೀಗೆ ಹಾಳ್ ಮಾಡೋರು ಒಂದ್ ಕಡೆ ಆದ್ರೆ ಅನ್ನವನ್ನ ಹಾಳ್ ಮಾಡೋರು, ಅದೇ ಒಂದು ತುತ್ತು ಅನ್ನಕ್ಕಾಗಿ ಕಾಯೋರು ಎಷ್ಟೋ ಜನ ಇರ್ತಾರೆ ಅಂತಕ್ಕಂಥದ್ದನ್ನ ಲೇಖಕರು ಹೇಳ್ತಕ್ಕಂಥದ್ದು. ಹಸಿವಿನ ಕ್ರೌರತೆ, ಕಸದ ತಿಪ್ಪೆಯಲ್ಲಿ ಬಿದ್ದಂತಹ ಅನ್ನವನ್ನ ಆ ಮಗು ಆಯ್ದುಕೊಂಡು ಹೆಗಲ ಮೇಲೆ ಹಾಕೊಳ್ತಕ್ಕಂಥದ್ದು. ಅಂದ್ರೆ ಎಷ್ಟೊಂದು ಬಡತನದಲ್ಲಿ ಆ ಹುಡುಗಿ ಅಥವಾ ಕಷ್ಟದಲ್ಲಿ ಆ ಹುಡುಗಿ ಬೇಯ್ತಾಳೆ ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಕಾಣ್ಬೋದು. ಇಂತ ಇದ್ದವ್ರು ಒಂದ್ ವರ್ಗ ಆದ್ರೆ ಆಯ್ಕೊಂಡ್ ತಿನ್ನೋರು ಇನ್ನೊಂದು ವರ್ಗ. ಅದಕ್ಕಾಗಿ ಇದ್ದವರು ಅನ್ನವನ್ನ ಹಾಳು ಮಾಡ್ಲಾರ್ದೆ ಇರ್ಲಾರ್ದವ್ರಿಗೆ ಕೊಡ್ಬೇಕು ಅಂತಕ್ಕಂತ ವಿಚಾರವನ್ನ ಇಲ್ಲಿ ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಹಾಗಾದ್ರೆ ಬನ್ನಿ ಮತ್ತೆ ಕೆಲವೊಂದಿಷ್ಟು ವಿಚಾರಗಳನ್ನ ಏನ್ ಹೇಳ್ತಾರೆ ಅಂತಕ್ಕಂಥದ್ದನ್ನ ನೋಡೋಣ. ಅಪ್ಪ ಅವಳು ಯಾರು? ಅಪ್ಪ ಅವಳು ಯಾರು ಎಂಬ ಮಗನ ಪ್ರಶ್ನೆಗೆ ಅವಳನ್ನೇ ದಿಟ್ಟಿಸಿ ನೋಡುತ್ತಾ ಕುಳಿತೆ ನಾನು. ಎಂಬ ಮಗನ ಪ್ರಶ್ನೆಗೆ ಅವಳನ್ನೇ ದಿಟ್ಟಿಸಿ ನೋಡುತ್ತಾ ಕುಳಿತೆ ನಾನು. ತತ್ತರಿಸುತ್ತೇನೆ ಉತ್ತರಿಸಲಾಗದೆ, ತತ್ತರಿಸುತ್ತೇನೆ ಉತ್ತರಿಸಲಾಗದೆ. ಕಸದ ಬದುಕಿನೊಳಗಿಂದ ಕೊಸರಿಕೊಂಡು ಮೇಲೆದ್ದು ಬಂದು ನಿಂತವನು. ಕಸದ ಬದುಕಿನೊಳಗಿನಿಂದ ಕೊಸರಿಕೊಂಡು ಮೇಲೆದ್ದು ಬಂದು ನಿಂತವನು. ವ್ಯವಸ್ಥೆಯ ತಿಪ್ಪೆಯೊಂದಿಗೆ, ವ್ಯವಸ್ಥೆಯ ತಿಪ್ಪೆಯೊಂದಿಗೆ ರಾಜಿ ಮಾಡಿಕೊಂಡವನು, ರಾಜಿ ಮಾಡಿಕೊಂಡವನು. ಎಲ್ಲ ಮರೆತು ಸಭ್ಯತೆಯ ಸೋಗು ಹಾಕಿದವನು ಎಂದು ಉತ್ತರಿಸಲಾಗದೆ ಚಡಪಡಿಸುತ್ತೇನೆ, ಎಂದು ಉತ್ತರಿಸಲಾಗದೆ ಚಡಪಡಿಸುತ್ತೇನೆ. ಲೇಖಕರು ಯಾವುದೇ ಮುಚ್ಚುಮರೆಯಿಲ್ಲದೆ ತಮ್ಮ ಮನಸ್ಸಿನ ಭಾವನೆಗಳನ್ನ ಅನಾವರಣಗೊಳಿಸ್ತಕ್ಕಂಥದ್ದನ್ನ ಕಾಣ್ತೀವಿ. ಇವರು ಲೇಖಕರ ಒಬ್ಬೊಬ್ಬರ ಪ್ರಶ್ನೆ ಅಲ್ಲ, ಎಲ್ಲರ ಒಂದು ಪ್ರಶ್ನೆನೂ ಕೂಡ ಒಂದು ಉತ್ತಮವಾದಂತಹ ಮನಸ್ಥಿತಿಯನ್ನ ಹೊಂದಿದಂತವ್ರು ಎಲ್ಲರ ಪರಿಸ್ಥಿತಿಯೂ ಕೂಡ ಇದೇ ರೀತಿಯಾಗಿ ಇರ್ತಕ್ಕಂಥದ್ದನ್ನ ಗಮನಿಸ್ಬೇಕು. ಇಲ್ಲೇ ಲೇಖಕರ ಮಗ ಕೇಳ್ತಾನ, ಅಪ್ಪ ಅವಳು ಯಾರು ಅಂತ ಕೇಳಿದಾಗ ಅವಳು ಯಾರು ಅಂತ ಹೇಳಲಿಕ್ಕೆ ಆ ಮಗುವಿಗೆ ಇವರಲ್ಲಿ ಉತ್ತರನೇ ಇಲ್ಲ ಅಂತಕ್ಕಂಥದ್ದು. ಅದಕ್ಕೆ ಅವ್ರು ಹೇಳ್ತಾರ, ನಾನು ಒಬ್ಬವನು ಏನ್ಪಾ ಅಂದ್ರೆ ಕಸದ ಬದುಕಿನೊಳಗಿನಿಂದ ಹೊಸರಿಕೊಂಡು ಮೇಲೆದ್ದು ಬಂದು ನಿಂತವನು, ವ್ಯವಸ್ಥೆಯೊಂದಿಗೆ ರಾಜಿ ಮಾಡ್ಕೊಂಡಿದ್ದೀನಿ ಅಂತಕ್ಕಂಥದ್ದು. ಯಾಕ ಅಂತಂದ್ರ ಜಗತ್ತು ಹೇಗಿದೆ ಹಾಗೆ ನಾವು ಹೋಗ್ಬಿಡ್ಬೇಕು ಅಂತಕ್ಕಂಥದ್ದು. ಕೆಲವೊಂದು ಸರ್ಗಿ ಎಲ್ಲಾದ್ರೂ ಸಾಮಾಜಿಕ ಬದಲಾವಣೆಗಳನ್ನ ಮಾಡ್ ಮಾಡ್ಲಿಕ್ಕೆ ಹೋದ್ರೆ ಅಥವಾ ಕೆಲವೊಂದು ಸಂದರ್ಭಗಳಲ್ಲಿ ಅದು ನಮ್ ಕಡೆಯಿಂದ ಸಾಧ್ಯ ಆಗಿಲ್ಲ ಅಂತ ಹೇಳಿದಾಗ ಅವರಲ್ಲಿ ಲೇಖಕರಲ್ಲಿ ಒಂದು ಪಶ್ಚಾತ್ತಾಪ ಮನೋಭಾವ ಮೂಡ್ತಕ್ಕಂಥದ್ದನ್ನ ಇಲ್ಲಿ ನಾವು ಕಾಣ್ತೀವಿ. ಅದನ್ನೇ ಅವರು ಒಪ್ಕೊಳ್ತಕ್ಕಂಥದ್ದು. ನನಗೂ ಕೂಡ ಈ ಒಂದಿಷ್ಟು ಆ ಪ್ರಶ್ನೆಗಳಿಗೆ, ಆ ಮಗು ನನ್ನ ಮಗನ ಪ್ರಶ್ನೆಗೆ ಉತ್ತರವನ್ನು ಕೊಡುವುದು ನನ್ನಲ್ಲಿ ಆಗ್ವಲ್ದಲ್ಲ ಅಂತಕ್ಕಂಥ ತಳಮಳ ವೇದನೆ ತುಂಬಾ ಸುಂದರವಾಗಿ ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಎಲ್ಲ ಮರೆತು ಸಭ್ಯತೆಯ ಸೋಗು ಹಾಕಿದವನು ಎಂದು ಉತ್ತರಿಸಲಾಗದೆ ಚಡಪಡಿಸುತ್ತೇನೆ. ಮನುಷ್ಯ ಎಲ್ಲನ್ನೂ ಕೂಡ ಪರ್ಫೆಕ್ಟ್ ಆಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಕೆಲವೊಂದಿಷ್ಟು ನ್ಯೂನ್ಯತೆಗಳು ಇದ್ದೇ ಇರ್ತವೆ ಅಂತಕ್ಕಂಥದ್ದು. ಆದ್ರೆ ಆ ನ್ಯೂನ್ಯತೆಗಳನ್ನು ಒಪ್ಪಿಕೊಳ್ಳಬೇಕು ಅಂತಕ್ಕಂಥದ್ದು. ದೊಡ್ಡ ದೊಡ್ಡ ಅಂತಲ್ಲ, ನಾವು ಸಾಕಷ್ಟು ಚಿಕ್ಕ ಚಿಕ್ಕ ನ್ಯೂನ್ಯತೆಗಳನ್ನು ಕೂಡ ಹೊಂದಿರ್ತೀವಿ. ಮನುಷ್ಯ ಅಂದ ನಂತರ ತಪ್ಪು ಮಾಡಲಾರ್ದೇನೆ ಇರೋನ್ ಇಲ್ಲ ಅಂತಕ್ಕಂಥದ್ದು. ಜೊತೆಗೆ ಆತ್ಮ ವಿಮರ್ಶೆ ಅಂತಕ್ಕಂಥದ್ದು ಮುಖ್ಯ ಅಂತಕ್ಕಂಥದ್ದು. ಮನುಷ್ಯ ಯಾರಿಗೂ ಅಂಜದೆ ಅಳಕದೆ ಹೋದ್ರೂ ಕೂಡ ಮನಸ್ಸಿಗೆ ಅಳಕಬೇಕು. ಆತ್ಮ ವಿಮರ್ಶೆಯನ್ನು ಮಾಡ್ಕೊಂಡಾಗ ಒಬ್ಬ ಮನುಷ್ಯ ಉತ್ತಮವಾದಂತ ದಾರಿಯಲ್ಲಿ ನಡೀಲಿಕ್ಕೆ ಸಾಧ್ಯ. ಇದು ನಮ್ಮೆಲ್ಲರಿಗೂ ಕೂಡ ತುಂಬಾ ಅತ್ಯವಶ್ಯಕ. ಆತ್ಮ ವಿಮರ್ಶೆಯನ್ನು ಮಾಡ್ಕೊಂಡಾಗ ಸ್ವಲ್ಪನಾದ್ರೂ ನಾವು ನಿಯತ್ತಿನಿಂದ ಇರ್ಲಿಕ್ಕೆ ಪ್ರಯತ್ನ ಪಡ್ತೀವಿ ಅಂತಕ್ಕಂಥದ್ದನ್ನ ಇಲ್ಲೇ ಲೇಖಕರು ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಇಂಥ ಸೂಕ್ಷ್ಮವಾದಂತ ವಿಚಾರವನ್ನ ಇಲ್ಲಿ ಅಭಿವ್ಯಕ್ತಪಡಿಸಿದ್ದಕ್ಕೆ ಲೇಖಕರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ಲಿಕ್ಕೆ ಬೇಕು. ಹಾಗಾದ್ರೆ ಬನ್ನಿ ಮತ್ತೆ ಮುಂದೆ ಏನ್ ಹೇಳ್ತಾರೆ ಅಂತಕ್ಕಂಥದ್ದನ್ನ ನೋಡೋಣ. ನನ್ನಲ್ಲಿ ನೂರೆಂಟು ಪ್ರಶ್ನೆಗಳ ತೂರಿ, ನನ್ನಲ್ಲಿ ನೂರೆಂಟು ಪ್ರಶ್ನೆಗಳ ತೂರಿ ನಡೆದು ಬಿಡುತ್ತಾಳೆ ಚಿಂದಿ ಆಯುವ ಹುಡುಗಿ ಮುಂದಿನ ತಿಪ್ಪೆಗುಂಡಿಗೆ, ಮುಂದಿನ ತಿಪ್ಪೆಗುಂಡಿಗೆ. ಬದುಕು ಯಾವಾಗ್ಲಿದ್ರು ನಿಲ್ಲೋದಿಲ್ಲ. ನಾವು ಯೋಚನೆ ಮಾಡಿದ್ರು ಅಷ್ಟೇ, ಬಿಟ್ರು ಅಷ್ಟೇ, ಸಾಕ್ತಾನೆ ಇರುತ್ತೆ ಅಂತಕ್ಕಂಥದ್ದು. ಅಂತ ಚಿಂದಿ ಆಯುವ ಹುಡುಗಿ ಲೇಖಕರಿಗೆ ಎಷ್ಟೋ ಪ್ರಶ್ನೆಗಳನ್ನ ತಂದ್ಲು, ಎಷ್ಟೋ ಸಮಸ್ಯೆಗಳನ್ನ ವಿಚಾರ ಮಾಡ್ಲಿಕ್ಕೆ ಹಚ್ಚಿದ್ರು. ಜೊತೆಗೆ ಇಲ್ಲೇ ಅಲ್ಲಿ ಆ ಹುಡುಗಿ ನಿಲ್ಲಲಿಲ್ಲ. ಮತ್ತೆ ಕಾಲ ಅನ್ನೋದು ಯಾರ ಕಡೆನೂ ನಿಲ್ಲೋದಿಲ್ಲ. ಆಕೆ ತನ್ನ ಕೆಲಸವನ್ನ ಮಾಡ್ಲಿಕ್ಕೆ ಮತ್ತೆ ಚಿಂದಿ ಆಯುವುದಕ್ಕೆ ಮುಂದಿನ ತಿಪ್ಪೆ ಗುಂಡಿಗೆ ಹೋಗೇ ಬಿಟ್ಲು ಅಂತಕ್ಕಂಥದ್ದನ್ನ ಲೇಖಕರು ಹೇಳ್ತಕ್ಕಂಥದ್ದು. ಮಗ ಕೇಳಿದ ಪ್ರಶ್ನೆಗೆ ಅವರು ಉತ್ತರಿಸಲಾಗದೆ ತೊಳಲಾಡತಕ್ಕಂಥದ್ದನ್ನ ನೋಡಿದಾಗ ಎಲ್ಲರ ಪರಿಸ್ಥಿತಿಯು ಕೂಡ ಹೀಗೆ ಇದೆ ಅನ್ನತಕ್ಕಂಥದ್ದನ್ನ ಕಾಣ್ತೀವಿ. ಯಾವಾಗ್ಲಿದ್ರೂ ಕೂಡ ಎಷ್ಟೋ ದಿವಸಗಳಿಂದಲೂ ಸಮಾನವಾದಂತ ಜೀವನ ಸಿಗ್ಬೇಕು ಅಂತ ಹೇಳಿ ವಚನ ಸಾಹಿತ್ಯ ಆಗಿರ್ಬೋದು, ದಾಸ ಸಾಹಿತ್ಯ ಆಗಿರ್ಬೋದು, ಅಥವಾ ಅನೇಕ ರೀತಿಯಾದಂತಹ ಕೆಲವೊಂದಿಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು ಹೇಳ್ತಕ್ಕಂಥದ್ದು. ಕುವೆಂಪು ಅವರು ಕೂಡ ಹೇಳಿದ್ರು, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತ. ಆದ್ರೆ ಎಲ್ಲಿದೆ ಸಮಬಾಳು, ಎಲ್ಲಿದೆ ಸಮ ಜೀವನ ಅಂತಕ್ಕಂಥದ್ದು? ಕೆಲವೊಂದಿಷ್ಟು ಉಳ್ಳವರು ಇರ್ತಕ್ಕಂಥದ್ದು, ಕೆಲವೊಂದಿಷ್ಟು ಇರ್ಲಾರ್ದವ್ರು ಇರ್ತಕ್ಕಂಥದ್ದು. ಎಷ್ಟೋ ಜನ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿ ಚಿಂದಿ ಆಯ್ತಕ್ಕಂಥದ್ದನ್ನ ಕಾಣ್ತೀವಿ. ಆದ್ರೆ ಸರ್ಕಾರ ಆಗಿರ್ಬೋದು ಅಥವಾ ದೊಡ್ಡ ದೊಡ್ಡ ವ್ಯಕ್ತಿಗಳು ಭಾಷಣವನ್ನು ಮಾಡ್ತಕ್ಕಂಥದ್ದು ಕಾಣ್ತೀವಿ. ಅದು ನನ್ನಿಂದನೂ ಕೂಡ ಆಗಿರಬಹುದು. ಸಮಾಜದ ವ್ಯಕ್ತಿಗಳು ನಾವು ಯಾಕೆ ಆ ಚಿಂದಿ ಆಯುವರ ಕಡೆಗೆ ಒಂದಿಷ್ಟು ಗಮನವನ್ನ ಹರಿಸಬಾರ್ದು ಅಂತಕ್ಕಂಥದ್ದು, ಜೊತೆಗೆ ಅನ್ನವನ್ನ ಕೆಡಿಸಬಾರ್ದು ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಕಾಣ್ತೀವಿ. ಎಷ್ಟೋ ಜನ ಅನ್ನವನ್ನ ಕೆಡಿಸ್ತಕ್ಕಂಥವ್ರು ಇದ್ರ ಇನ್ನೊಂದಿಷ್ಟು ಒಂದು ಅಗಳಿಗಾಗಿ ಆ ಕಸದ ತಿಪ್ಪೆಯಲ್ಲಿನ ಅನ್ನವನ್ನ ಆಯ್ಕೊಂಡು ತಿಂತಕ್ಕಂಥವ್ರು ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ಅನ್ನ ಪರಬ್ರಹ್ಮ, ಅನ್ನವನ್ನ ಕೆಡಿಸಬಾರ್ದು, ಇನ್ನೊಬ್ಬರಿಗೆ ಆ ಹಾಳ ಮಾಡ್ಲಾರ್ದೆ ಇನ್ನೊಬ್ಬರ ಬಾಯಿಗೆ ಬರೋ ಹಾಗೆ ಮಾಡ್ಬೇಕು ಅಂತಕ್ಕಂತ ವಿಚಾರವನ್ನ ಇಲ್ಲೇ ಲೇಖಕರು ತುಂಬಾ ಸುಂದರವಾಗಿ ಹೇಳಿರ್ತಕ್ಕಂಥದ್ದು. ಇಲ್ಲೇ ಒಂದು ಹುಡುಗಿಗೆ ಅಥವಾ ಮೂಲಭೂತ ಸೌಲಭ್ಯಗಳು ಆ ಎಲ್ಲ ಒಂದು ಆ, ಮಕ್ಕಳಿಗೆ ಸಿಗ್ಬೇಕು ಅಂತಕ್ಕಂತ ಅವರ ಆಸೆಯಾಗಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಮುಂದಿನ ದಿನಮಾನಗಳಲ್ಲಿ ಯಾರೂ ಕೂಡ ಶಿಕ್ಷಣದಿಂದ ವಂಚಿತರಾಗದೆ, ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗದೆ, ಎಲ್ಲರಿಗೂ ಕೂಡ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನೋ ರೀತಿ ಕುವೆಂಪು ಅವರ ಉಕ್ತಿಯ ಹಾಗೆ ಸಮಾನವಾದಂತ ಜೀವನ, ಸಮಾನವಾದಂತ ಅವಕಾಶ, ಸಮಾನವಾದಂತ ಜೀವನ ಸಿಗ್ಲಿ ಅಂತಕ್ಕಂಥದ್ದನ್ನ ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ಕವಿತೆಯ ಕುರಿತು ನನ್ನೆರಡು ಮಾತುಗಳನ್ನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಇಂಥ ಸುಂದರವಾದಂತಹ ಹೃದಯ ಸ್ಪರ್ಶಿಯಾದಂತಹ ಎಲ್ಲೋ ಹೇಳ್ತಾ ಹೇಳ್ತಾ ಕಣ್ಣಿನಲ್ಲಿ ಕಂಬನಿಗಳು ಜರ್ದ್ ಬಿಡ್ತಾವೋ ಅನ್ನೋ ಒಂದು ಭಾವ ನನ್ನಲ್ಲಿ ಬಂದ್ ಹೋಗ್ಬಿಡುತ್ತೆ. ಇಂಥ ಒಂದು ಸುಂದರವಾದಂತ ಕವನವನ್ನ ನಮಗೆ ಕೊಡಮಾಡಿದ ಯಾಕೊಳ್ಳಿ ಸರ್ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದಿಷ್ಟು ಕವನವನ್ನ ವಾಚನ ಮಾಡುವುದರ ಜೊತೆಗೆ ಮತ್ತೆ ತಮ್ಮನ್ನ ಭೇಟಿ ಆಗ್ತೀನಿ. ಧನ್ಯವಾದಗಳು.